ನಮಸ್ಕಾರ, ನಾನು ಈ ದಿನ ಒಂದು ತಂಬುಳಿ ಮಾಡ್ಕೊಂಡು ಬಂದಿದ್ದೀನಿ. ಇದಕ್ಕೆ ಜೀರಿಗೆ, ಕಾಳುಮೆಣಸು ಜೊತೆಗೆ ಕೊತ್ತಂಬರಿ ಸೊಪ್ಪು ಹಾಕಿ ಮಾಡೋಂಥ ತಂಬುಳಿ ಭಾಳ ರುಚಿಯಾಗಿರುತ್ತೆ, ಹಾಗೆ ಸ್ವಲ್ಪ ಸ್ಪೆಷಲ್ ಅಂತಲೇ ಹೇಳ್ಬೋದು. ಬನ್ನಿ ಈಗ ವೀಡಿಯೋ ನೋಡ್ತಾ ಹೋಗೋಣ. ಒಂದು ಮುಷ್ಟಿ ಕಾಯಿ ಹೂವು, ಒಂದು ಮುಷ್ಟಿ ಕೊತ್ತಂಬರಿ ಸೊಪ್ಪು, ಹಾಗೆ ಅರ್ಧ ಬೌಲಾಗಷ್ಟು ಸಿಹಿ ಮೊಸರು, ಒಂದು ಸ್ಪೂನ್ ಜೀರಿಗೆ, ಕಾಳುಮೆಣಸು, ಸೂಜಿ ಮೆಣಸು ತೊಗೊಂಡಿದ್ದೀನಿ. ಅಂದರೆ ಕಾಳುಮೆಣಸು ಒಂದು 10 ಹಾಕಿದರೆ, ಹಸಿಮೆಣಸಾದರೆ ಒಂದು ಹಾಕ್ಬೇಕಂದ್ರೆ ತಂಬುಳಿ ಯಾವಾಗಲೂ ತುಂಬ ಖಾರ ಇರಬಾರ್ದು. ನಾವು ಮಲೆನಾಡೋರು ಹೆಚ್ಚಾಗಿ ಸೂಜಿ ಮೆಣಸು ಉಪಯೋಗಿಸೋದು. ಹಾಗೆ ರುಚಿಗಾಗಷ್ಟು ಉಪ್ಪು ತಗೊಂಡಿದ್ದೀನಿ. ಈಗ ಇವೆಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕಿ ಮಜ್ಜಿಗೆನಲ್ಲೇ ರುಬ್ಬಬೇಕು. ಈಗ ಇವೆಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ಹಾಗೆ ಒಂದ್ಸರಿ ಪುಡಿ ಮಾಡ್ಕೊಳ್ಳೋಣ. ಹಾಗೆ ಪುಡಿ ಮಾಡಿ ಮಜ್ಜಿಗೆ ಹಾಕಿದರೆ ತಂಬುಳಿ ನಯಸ್ಸಾಗಿ ರುಬ್ಬೋದು. ತಂಬುಳಿನೂ ಅಷ್ಟೇ ನಯಸ್ಸಾಗಿ ರುಬ್ಬಬೇಕು, ಆವಾಗಲೇ ಟೇಸ್ಟು. ನೋಡಿ, ಇಷ್ಟು ಪುಡಿಯಾಗಿದೆ. ಈಗ ಇದಕ್ಕೆ ದಪ್ಪ ಮೊಸರು ತೊಗೊಂಡಿದ್ದೀನಿ ನಾನು. ಈಗ ನಯಸ್ಸಾಗಿ ರುಬ್ಬೋಣ. ಪಾತ್ರೆಗೆ ತೆರಪು ಮಾಡೋಣ. ಕಾಲು ಲೋಟದಷ್ಟು ನೀರನ್ನು ಮಿಕ್ಸಿ ಜಾರಿಗೆ ಹಾಕಿ ಮತ್ತೆ ಪುನಃ ಇದು ಪಾತ್ರೆಗೆ ಹಾಕ್ತೀನಿ. ಪುನಃ ಸ್ವಲ್ಪ ಮಜ್ಜಿಗೆ ನೀರು ಮಾಡಿ ನಾನಿಲ್ಲಿ ಒಂದು ಕಪ್ಪಾಗಷ್ಟು ಹಾಕ್ತೀನಿ. ತಂಬುಳಿ ಯಾವಾಗಲೂ ಅಷ್ಟೇ ತುಂಬ ದಪ್ಪನೂ ಇರಬಾರ್ದು, ತುಂಬ ನೀರು ಇರಬಾರ್ದು, ಮೀಡಿಯಮ್ ಹದದಲ್ಲಿ ಇರಬೇಕು. ಘಮ ಘಮ ಅಂತ ಪರಿಮಳ ಬರ್ತಿದೆ ಜೀರಿಗೆದು, ಕೊತ್ತಂಬರಿ ಸೊಪ್ಪಿಂದು. ಒಲೆ ಮೇಲೆ ಒಗ್ಗರಣೆ ಸೋಟಿಟ್ಟಿದ್ದೀನಿ. ಹೆಚ್ಚಾಗಿ ತಂಬುಳಿಗೆ ಒಗ್ಗರಣೆ ಹಾಕೋದ್ರೆ ಜೀರಿಗೆ ಮತ್ತು ಸಾಸಿವೆ. ಇಲ್ಲಿ ಸ್ವಲ್ಪ ಚೇಂಜು, ನಾನು ಮೆಂತೆ ಹಾಕ್ತೀನಿ. ತಂಬುಳಿಗೆ ಒಗ್ಗರಣೆಗೆ ಯಾವಾಗಲೂ ಉಪಯೋಗಿಸೋದು ತುಪ್ಪ. ಒಂದು ಮೆಣಸಿನ್ಕಾಯಿ ಚೂರು ಹಾಕ್ತೀನಿ, ಒಂದೆರಡು ಪೀಸ್ ಆಗಷ್ಟು. ಕಾಲು ಸ್ಪೂನಷ್ಟು ಮೆಂತೆ. ಮೆಂತೆ ಆರೋಗ್ಯಕ್ಕೆ ತುಂಬ ತಂಪು. ಹಾಗೆ ಕಾಲು ಸ್ಪೂನಷ್ಟು ಸಾಸಿವೆ ಕಾಳು ಹಾಕೋಣ. ಮೆಂತೆ ಸ್ವಲ್ಪ ಕೆಂಪಗಾಗಬೇಕು. ಈಗ ಒಗ್ಗರಣೆ ಆಯಿತು, ಗ್ಯಾಸ್ ಆಫ್ ಮಾಡೋಣ. ಒಗ್ಗರಣೆ ಹಾಕಿದ್ಮೇಲೆ ಯಾವಾಗಲೂ ಅಷ್ಟೇ ಒಗ್ಗರಣೆ ಸೌಟನ್ನು ಒಂದು ಕಾಲು ನಿಮಿಷ ಹೀಗೆ ಕೌಚಿಟ್ಬಿಟ್ರೆ ಅದರ ಪರಿಮಳ ಪೂರ್ತಿ ಈ ತಂಬುಳಿಗೆ ಸೇರಿಕೊಳ್ಳುತ್ತೆ. ಭಾಳ ರುಚಿಯಾಗಿರುತ್ತೆ ಇದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅಜೀರ್ಣವಾದಾಗ, ಊಟ ಸೇರದಿದ್ದಾಗ ಈ ಥರ ತಂಬುಳಿ ಮಾಡಿಕೊಂಡು ಊಟ ಮಾಡಬೇಕು. ನೋಡಿದ್ರಲ್ಲ ರುಚಿ ರುಚಿಯಾದ ಹಾಗೆ ಸುಲಭವಾದ ತಂಬುಳಿ ಮಾಡೋದು ಹೇಗೆ ಅಂತ. ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿರಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.